ಕರಿಯತ್ತ ಕಾಳಿಂಗ, ತಿಳಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿ ರಂಗವನ್ನು ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಕಾರ್ಯಕ್ರಮದಲ್ಲಿ ಕೇಳುವಿರಿ ರಾಯಚೂರು ತಾಲೂಕಿನ ವಡ್ಲೂರು ಗ್ರಾಮದ ಮಲ್ಲಿಕಾರ್ಜುನ ಅವರ ಅಂಜೂರು ಹಣ್ಣಿನ ಬೇಸಾಯದ
ಹಾ, ಡ್ರಯಾನ ಬ್ರೌನು ಇದೇನಾದ್ರೆ ಡ್ರೈ ಮಾಡ್ಬೋದು, ಡ್ರೈ ವೆರೈಟಿ ಅಂತ ಹೇಳಿದ್ರು.
ಹ್ಮ್.
ಅದು ನಮ್ ಫಾದರ್ ಅವ್ರು ಏನಂದ್ರೆ ಒಂದ್ ಎರಡು ಸಸಿ ತಂದಿದ್ರು ಸರ್ ಅದು.
ಶಾಂಪಲ್ ಆಗಿ ತಗೊಂಡ್ರಿ.
ಹಾ, ತಂದ್ರು. ಅದನ್ನ ನೋಡಮ್ಮು ನಾವು ಇದು ಹೆಂಗ್ ಬರುತ್ತ ನಮ್ ಭೂಮಿ ಅಂತ.
ಹಾ.
ಅದನ್ನ ಹಾಕಿದ್ವಿ ಸರ್. ಮೊದಲು ಒಂದ್ ಎರಡು ಸಸಿ ಹಾಕಿದ್ವಿ. ಅದನ್ನೇ ಈಗ 20 ಸಸಿ ಮಾಡಿದ್ವಿ ಸರ್. 20ರಿಂದ 60 ಮಾಡಿದ್ವಿ. 60ರಿಂದ ಈಗ ಒಂದು 5,000 ಸಸಿ ಮಾಡ್ಕೊಂಡಿವಿ.
ಹಾ ಹಾ ಹಾ.
ವರ್ಷ ವರ್ಷ ಇಟ್ಟು ವರ್ಷ ಇಟ್ಟು ಮಾಡ್ಕೊಂಡು.
ಈಗ ತಮ್ಮದು 8 ವರ್ಷಗಳಿಂದ ತಾವು ಈ ಅಂಜೂರ ಹಣ್ಣಿನ ಅನುಭವ ತಮಗಿದೆ.
ಹೌದು ಸರ್.
ಯಾಕೆ ಅಂಜೂರ ಹಣ್ಣನ್ನ ಬೆಳಿಬೇಕಂತ ಹೇಳಿ ನಿಮಗೆ ತಲೆಗೆ ಬೆಳೀತು? ಯಾರು ಮಾರ್ಗದರ್ಶನವನ್ನ, ಸಲಹೆಯನ್ನ ಕೊಟ್ಟರು ತಮಗೆ?
ಸರ್, ಮೊದಲು ಮಾಡಿದ್ದೀವಿ ಸರ್ ನಾವು ಅಂಜೂರ.
ಹಾ.
ನಮ್ಮ ಯೂನಿವರ್ಸಿಟಿ ಅವ್ರು ಇದು ವೆರೈಟಿನೂ ಚೆನ್ನಾಗಿ ಬರ್ತಾ, ಡ್ರೈ ವೆರೈಟಿ ಅಂತಾನೂ ಹೇಳಿದ್ರು.
ಹಾ.
ಇದು ನಮ್ಮ ಅಪ್ಪ ಅವ್ರಿಗೂ ಅನುಭವ ಇತ್ತಲ್ಲ, ಹಂಗಾಗಿ ಇದನ್ನ ಯಾಕೆ ಮಾಡಬಾರ್ದು ಅಂತ ನಾವು ಇದು ನಮ್ ತಲೆ ಹೊಕ್ಕೊಂಡ್ಬಿಡ್ತು.
ಹಾ.
ಹಂಗಾಗಿ ಅದನ್ನ ಅಭಿವೃದ್ಧಿ ಮಾಡಿ ಅದನ್ನೇ ಜಾಸ್ತಿ ಮಾಡ್ಕೊಂತ ಹೋಗಿ ಮಾಲ್ ದಿನ ಬರ್ತಾ ಇರ್ತದ, ನಮ್ಗೇನ್ ಸಮಸ್ಯೆ ಆಗಲ್ಲ, ದಿನ ತೆಗೆದು ಮಾರ್ಬೋದು ಅಂತ ಹೇಳಿ ಹಂಗಾಗಿ ಅದನ್ನೇ ಡೆವಲಪ್ ಮಾಡ್ಕೊಂಡು ಅದನ್ನೇ ಮಾಡ್ಕೊಂತ ಹೋದ್ವಿ ನಾವು.
ಹ್ಮ್ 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 ಹ್ಮ್. ಹಾ. ಹೇಗೆ ಅಂತರವನ್ನ ಕೊಟ್ರಿ? ಭೂಮಿಯನ್ನ ಹೇಗೆ ಸಿದ್ಧತೆ ಮಾಡ್ಕೊಂಡ್ರಿ? ಅದರದ್ದೊಂದು ಹಚ್ಚುವಂತ ಸಮಯದಲ್ಲಿ ಏನೇನು ಚಟುವಟಿಕೆಯನ್ನ ಮಾಡಿದ್ರಿ?
ಅದು ಮೇದಲ್ಲಿ ಏನ್ ಮಾಡ್ತೀವಿ ಸರ್, ತೆಗ್ಗುಗಳು ತೋಡಿಸ್ತೀವಿ ಸರ್, 2 ಫೀಟ್ ಅಂಚಕ್ಕೆ 2 ಫೀಟ್, ಒಳಗೊಂದ್ 2 ಫೀಟ್ ತೋಡ್ಸಿ ಅದಕ್ಕೆ ಏನಂದ್ರೆ ಗೊಬ್ಬರ ತುಂಬ್ತೀವಿ.
ಹ್ಮ್. ಹ್ಮ್. ಹ್ಮ್.
ಸಾಲಿಂದ ಸಾಲಿಗೆ 10 ಫೀಟ್ ಮಾಡ್ತೀವಿ, ಗಿಡದಿಂದ ಗಿಡಕ್ಕೂ 10 ಫೀಟ್.
ಹ್ಮ್.
ಹಂಗನೂ ಇಟ್ಟಿವಿ. ಆಮೇಲೆ ಈಗ ಹೊಸದಾಗಿ ಹೈ ಡೆನ್ಸಿಟಿಗೂ ಮಾಡಿವಿ ಸರ್, 6x12 ಮಾಡಿವಿ.
ಅಧಿಕ ಸಾಂದ್ರತೆಯಿಂದ.
ಅಧಿಕ ಸಾಂದ್ರತೆಯಿಂದ. ಅದ್ರಾಗ ಏನಂದ್ರೆ ಮಲ್ಚಿಂಗ್ ಮಾಡಿ ಮಾಡಿವಿ.
ಹಾ ಹಾ ಹಾ.
ನೀರಿಂದು ಶಾರ್ಟೇಜ್ ಆಗಲ್ಲ ಸರ್, ಮಳೆನೂ ಕಡಿಮೆ ಆಕತಿತ್ತು.
ಹ್ಮ್ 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 ಹ್ಮ್.
ಹೈ ಡೆನ್ಸಿಟಿಗನು ಮಾಡಿವಿ ಸರ್.
ಈಗ ತಾವು ಈಗ ಹೈಡೆನ್ಸಿಟಿಯಿಂದ ಮತ್ತೆ ನಾರ್ಮಲ್ ಆಗಿ ಬೆಳೆಯುವಂತಹ ಒಂದು ಅಂಜೂರ ಯಾವುದು ಚೆನ್ನಾಗಿ ಬರ್ತಾ ಇದೆ? ಒಂದು ಗಿಡಗಳ ಒಂದು ಆರೋಗ್ಯ ಆಗಿರ್ಬೋದು, ಬೆಳವಣಿಗೆ ಆಗಿರ್ಬೋದು, ಕಾಯಿಗಳ ಸಂಖ್ಯೆ ಆಗಿರ್ಬೋದು.
ಇದು ಮಲ್ಚಿಂಗ್ ಮಾಡಿದ್ರೂ ಚೆನ್ನಾಗಿ ಬರ್ತದೆ ಸರ್. ನಮ್ ಲೇಬರ್ ಸಮಸ್ಯೆ ಆಗೋದಿಲ್ಲ, ಕಸ ತೆಗ್ಸೋದು ಲೇಬರ್ ಬೇಕಾಗೋದಿಲ್ಲ.
ಹ್ಮ್. ಹಾ ಹಾ ಹಾ.
ಆಮೇಲೆ ನೀರುನು ಬಹಳ ಕಡಿಮೆ ತಗೊಂತದ, ಹಣ್ಣಿನ ಗಾತ್ರನು ದಪ್ಪ ಬರ್ತದ ಮಲ್ಚಿಂಗ್ ಮಾಡೋದ್ರಿಂದ.
ಹ್ಮ್. ಹೌದು.
ಗಿಡನು ಬಹಳ ಗ್ರೋತ್ ಬರುತ್ತೆ, ಚೆನ್ನಾಗಿ ಬರ್ತದೆ ಸರ್.
ಹ್ಮ್ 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 ಹ್ಮ್.
ಅದನ್ನು ಚೆನ್ನಾಗಿ ಬಂದಿದೆ, ಇದನ್ನು ಚೆನ್ನಾಗಿ ಬಂದಿದೆ. ಆದ್ರೆ ಇದು ಮಲ್ಚಿಂಗ್ ಮಾಡಿದ್ ಬಹಳ ಚೆನ್ನಾಗಿ.
ಅಂದ್ರೆ ಮಲ್ಚಿಂಗ್ ಮಾಡಿದ್ದು ಇದು ತೇವಾಂಶ ಹಂಗೆ ಇರ್ತದೆ, ಮತ್ತೆ ಕಸಗಳ ಒಂದು ಪ್ರಮಾಣನೂ ಕೂಡ ಕಡಿಮೆ ಆಗ್ತದೆ.
ಮತ್ತೆ ಮೇಲನ್ನು ಏನಂದ್ರೆ ಸರ್, ನಾವು ಜಾಸ್ತಿಯಾಗಿ ರಾಸಾಯನಿಕ ಬಳಸಿಲ್ಲ ಸರ್. ನಾವು ಗೋಕೃಪಾಮೃತನೇ ಜಾಸ್ತಿ ಬಳಸಕತ್ತೀವಿ.
ಹ್ಮ್.
ಅದು 2 ಕೆಜಿ ಬೆಲ್ಲ, 2 ಲೀಟರ್ ಮೊಸರು ಮಜ್ಜಿಗೆ ಮಾಡಿ 200 ಲೀಟರ್ಗೆ ನೀರಿಗೆ ಹಾಕಿ ಅದನ್ನೇ ವಾರಕ್ಕೊಂದ್ಸಲ ಡ್ರಿಪ್ ನಲ್ಲಿ ಬೆಂಚರ್ ಮುಖಾಂತರ ಕೊಡ್ತಾ ಇರ್ತೀವಿ ಒಂದೊಂದು ವಾಲಿ.
ಅಂದ್ರೆ ರಾಸಾಯನಿಕ ಗೊಬ್ಬರಗಳ ಪ್ರಮಾಣ, ಈ ಸಾವಯವ ತಿಪ್ಪೆ ಗೊಬ್ಬರ, ಇವು ಕುರಿ ಗೊಬ್ಬರ ಇವನ್ನೇ ಜಾಸ್ತಿ ಆಗ್ತಾರೆ ಹಾಗೆ?
ಅದೇ ಆಗ್ತದೆ ಸರ್, ಎಂಡೆ ಗೊಬ್ಬರನೇ ಬಳಸ್ತೀವಿ. ವರ್ಷಕ್ಕೊಂದ್ಸಲ ಒಂದ್ ಎಕರೆಕ ಒಂದು 2 ಟ್ರಾಲಿ ಹಾಕ್ತೀವಿ ಸರ್.
ಹಾ ಹಾ ಹಾ. ಅಂದ್ರೆ ಈ ಒಂದು ಗಿಡಕ್ಕೆ, ಗಿಡದ ಬುಡಕ್ಕೆ ನೀವು ತೆಗ್ದು ತೋಡಿ ಹಾಕ್ತೀರಿ?
ಒಂದ್ ಎಕರೆಕ. ಗಿಡದ ಸುತ್ತ ಸರ್ 1 ಫೀಟ್ ಬಿಟ್ಟು ರಿಂಗ್ ಮಾಡಿ ತೆಗ್ ಮಾಡಿ ಗೊಬ್ಬರ ಹಾಕಿ ಮುಚ್ಚಿ ಸರ್.
ಹಾ ಹಾ ಹಾ. ಈಗ ತಾವು ನಾಟಿ ಮಾಡಿದ್ದು ಒಂದು ಸುಮಾರು 8 ವರ್ಷ ಇದೆ. ಒಂದು ಸಸಿ ಇವತ್ತು ನಾಟಿ ಮಾಡಿದ್ರೆ ಅಂತ ತಿಳ್ಕೊಳ್ರಿ, ಅದು ಎಷ್ಟು ತಿಂಗಳಿಗೆ ಕಾಯಿಯನ್ನು ಕೊಡ್ತದೆ?
ಹೌದು ಅದು ಸರ್, ನಾಟಿ ಮಾಡಿದ್ಮೇಲೆ 7 ತಿಂಗಳಕ್ಕೆ ಹಣ್ಣು ಕೊಡಕ್ ಸ್ಟಾರ್ಟ್ ಮಾಡ್ತದೆ ಸರ್.
ಹಾ.
7 ತಿಂಗಳದಾಗ ಗಿಡ ಡೆವಲಪ್ ಆಗ್ತದ. ಅಲ್ಲಿ ಗಿಡ ಹೆಂಗ್ ಹೆಂಗ್ ಬೆಳ್ಕಂತ ಹೋಗ್ತದ, ಕಾಯಿ ಬಂಕಂತ ಹೋಗ್ತದ ಸರ್.
ಹೌದು.
ಮೇಲೆ ಹೋದಪ್ಲೆಲ್ಲ ಕೆಳಗೂ ಹಣ್ಣು ಹಾಕ್ಯಂತ ಬರ್ತಾ ಇರ್ತದೆ ಸರ್.
ಹ್ಮ್ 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 ಹ್ಮ್.
ಒಂದು ವರ್ಷ ಮಿನಿಮಮ್ ಅಂದ್ರೆ 4 ತಿಂಗಳ ಹಣ್ಣು ಕೊಡ್ತದೆ ಸರ್.
ಹೌದು. ಯಾವ ಸಮಯದಲ್ಲಿ ಇದು ಹಣ್ಣು ಬರ್ತದಂತಂತ್ರಿ, ಯಾವ ಕಾಲದಲ್ಲಿ?
7 ತಿಂಗಳಿಗೆ ಸ್ಟಾರ್ಟ್ ಆಗಿ ಇದು ಕರೆಕ್ಟ್ ನೋಡಿ ಸರ್, ಮಾರ್ಚ್ ಲಿಂದ ಚಾಲ sir.
ಮಾರ್ಚಿಂದ.
March, April, May, June ವರೆಗೆ ಬರ್ತದೆ.
ಹಾ, ಜೂನ್ವರೆಗೆ.
ಮೊದಲನೇ ವರ್ಷ ನಾಟಿ ಮಾಡಿದ್ದು.
ಹಾ.
ಅದೇ ನಾವು ಎರಡನೇ ವರ್ಷ ನಾಟಿ ಮಾಡಿದ್ದು, ನಾವು ಕಟಿಂಗಿನ ಆಗಸ್ಟ್ ಅಲ್ಲಿ ಮಾಡಿ, ಆಗಸ್ಟ್ ಅಲ್ಲಿ ಅಥವಾ ಅಕ್ಟೋಬರ್ ಅಲ್ಲಿ ಮಾಡಿದ್ವಿ ಅಂದ್ರೆ
ಹ್ಮ್.
ಡಿಸೆಂಬರ್ ಲಿಂದ ಚಾಲ ಆಗ್ತದೆ ಸರ್.
ಹಾ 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 ಹಾ.
ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ವರೆಗೆ 1 ಎಕರೆ ಬರಬ್ಬ ಮಾಡ್ತೀವಿ ಸರ್.
ಹ್ಮ್.
ಮಾರ್ಚ್, ಏಪ್ರಿಲ್, ಮೇ, ಮತ್ತೆ ಒಂದ್ 3 ತಿಂಗಳ ಬರುತ್ತೆ, ಇನ್ನೊಂದು ಪ್ಲಾಟ್ ಮಾಡ್ಕೊಂತೀವಿ. ಒಟ್ಟ ಮಾರ್ಕೆಟ್ನಾಗ 6 ತಿಂಗಳು ಹಣ್ಣು ಮಾಡ್ತೀವಿ,
ಹಾ, ಕಂಟಿನ್ಯೂ ಆಗಿ ರೆಗ್ಯುಲರ್ ಆಗಿ ನಿಮ್ಮ ಹಣ್ಣುಗಳು ಬರ್ತಾ ಇರ್ಬೇಕು ತೋಟದಲ್ಲಿ ಅಂತ.
ಬರ್ತಾ ಇರ್ತದೆ ಸರ್. ಡೈಲಿ 50 ಕೆಜಿ, 60 ಕೆಜಿ 1 ಎಕರೆ ಬರ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹಾ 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 ಹೇಳ್ಕೊಳ್ಳುವಂಥ ಸಮಸ್ಯೆಗಳೇನು ಬರ್ತವೆ ಇದಕ್ಕೆ? ಹುಳುಗಳು ಆಗಿರ್ಬೋದು, ರೋಗ ಬಾಧೆ.
ರೋಗ ಬಾಧೆ ಏನಿಲ್ಲ ಸರ್ ಇದಕ್ಕ. ತುಕ್ಕು ರೋಗ ಒಂದೇನೆ ರೋಗ ಸರ್.
ತುಕ್ಕು ರೋಗ.
ತುಕ್ಕು ರೋಗ ಬರ್ತದೆ ಸರ್. ಮತ್ತೊಂದು ಮಳೆಗಾಲದಲ್ಲಿ ಲಾಸ್ಟ್ ನಾವು ಮೊದಲೇ ಕಟ್ ಮಾಡಿದ್ದು ಇರ್ತವಲ್ಲ ಸರ್.
ಹೌದು.
ಕಟ್ ಮಾಡಿದ ಗಿಡಕ್ಕೆ ಏನಂದ್ರೆ ನಾವು ಚಳಿಗಾಲದಲ್ಲೇ ಬಂದ್ಬಿಡ್ತದೆ ಹಣ್ಣು, ಡಿಸೆಂಬರ್ ಅಲ್ಲೇ ಬಂತಲ್ಲ, ಅದಕ್ಕೆ ಮಾತ್ರ ಸ್ವಲ್ಪ ಫ್ರೂಟ್ ಆಗಿ ಬರ್ತದೆ ಸರ್.
ಹೌದು. ಹಾ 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 ಹಾ.
ಅದಕ್ಕೆ ಏನ್ ಮಾಡ್ತೀವಿ ಸರ್ ನಾವು, ಅಲ್ಲೊಂದು ಅಲ್ಲೊಂದು ಫ್ರೂಟ್ ಟ್ರ್ಯಾಪರ್ ಬರ್ತದೆ ಸರ್.
ಅಂದ್ರೆ ನೊಣಗಳು ಬರ್ತವೆ, ಕಾಯಿ ನೊಣ.
ಹಾ, ಕಾಯಿ ನೊಣ ಬರ್ತದೆ ಸರ್.
ಹಾ ಹಾ ಹಾ. ಈಗ ಈ ಹಣ್ಣು ಬಹಳ ಸೂಕ್ಷ್ಮವಾದಂತು ಅಂತಂದ್ರೆ ಅದರ ತಿರುಳು ಮೇಲೆ ಒಂದು ಇರ್ತದಲ್ಲ ಒಂದು ತೊಗಟೆ ಬಹಳ ಮೆತ್ತಗಿರುವಂಥದ್ದು.
ಅದಕ್ಕೆ
ಇದು ಹಣ್ಣಾಗುವಿಕೆ ಯಾವ ಸಂದರ್ಭದಲ್ಲಿ ಇದನ್ನ ಹರಿಬೇಕಂತ ಹೇಳ್ತೀರಿ?
ಸರ್ ಅದು ಆಗಲೇ ತುಮ್ಮು ಜೋಲಿ ಆಗ್ತದೆ ಸರ್ ಆಗಲೇ.
ಒಂದು ಬೂದು ಬಣ್ಣಕ್ಕೆ ಬರ್ತದ.
ಹಾ, ಬಣ್ಣ ಬಣ್ಣ ಚೇಂಜ್ ಆಗ್ತದೆ ಸರ್. ಹಣ್ಣನ್ನು ಮೆದುವಾಗಿ ಬಿಡ್ತದೆ ಆಗಲೇ.
ಹೌದು, ಮಿದುವಾಗ್ಬಿಡ್ತದ.
ಅವಾಗ ಕಟಿಂಗ್ ಮಾಡೋದು.
ಅಂದ್ರೆ ಇದನ್ನ ಕಟಿಂಗ್ ಮಾಡೋದ್ನಾಗ ಬಹಳ ಕೇರ್ಫುಲ್ ಇಂದ, ಸ್ವಲ್ಪ ಏನೋ ನೆಲಕ್ಕೆ ತಾಕಿತಪ್ಪ ಅಂತಂದ್ರೂ ಕೂಡ ಅದು ಡ್ಯಾಮೇಜ್ ಆಗ್ಬಿಡ್ತದ.
ಡ್ಯಾಮೇಜ್ ಆಗ್ತದೆ ಸರ್.
ಹಾ
ಕೆಳಗೆ ಬಿದ್ರೆ ವೇಸ್ಟ್. ಸ್ವಲ್ಪ ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿದ್ದೇ ಕಳಿಸ್ತೇವೆ ಸರ್ ನಾವು.
ಹೌದು.
ಒಂದಿನ ಮಾರ್ಕೆಟ್ ಅಲ್ಲಿ ಇರೋಂಥದ್ದೇ ಕಳಿಸ್ತೀವಿ ನಾವು. ಡ್ರೈ ಮಾಡ್ಬೇಕಂದ್ರೆ ಮಾತ್ರ ಪೂರ ಮೆತ್ತಂದು ತೆಗೆದು ಡ್ರೈ ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್.
ಡ್ರೈ ನಮ್ ರಾಯಚೂರು ಯೂನಿವರ್ಸಿಟಿ ಅವ್ರು ಒಂದು ಸೋಲಾರ್ 2 ಯೂನಿಟ್ ಕೊಟ್ಟಾರ ಸರ್.
Solar dryer.
ಅವರಲ್ಲಿ ಸಬ್ಸಿಡಿ ತಗೊಂಡೈತೆ ಸರ್.
ಹಾ,
ಹಣ್ಣು ಮಾರ್ಕೆಟ್ ಬಂದಿತ್ತಪ್ಪ ಅಂತಂದ್ರೆ ಅವತ್ತಿನ ದಿನ ನಾವು ಡ್ರೈ ಮಾಡಿರ್ತೀವಿ. ಆಮೇಲೆ ಇಲ್ಲಿ ನಮ್ ಮೇಲಾಗಿ ನಮ್ಮಲ್ಲಿ ಫ್ಯಾಕ್ಟ್ರಿಗಳು ಬಹಳ ಅದಾವ ಇಲ್ಲಿ, ಕೆಮಿಕಲ್ ಫ್ಯಾಕ್ಟ್ರಿಗಳು. ಅವರು ಕೆಲವೊಬ್ಬ ಎಂಪ್ಲಾಯಿಗಳು ಬೇಕಂತ ಡ್ರೈ ಫ್ರೂಟ್ ಬೇಕಂತಾರ.
ತಗೊಂಡೋಗ್ತಾರೆ. ಹಾ.
ಬೇಕಂದಾಗ ಅವ್ರ ಆರ್ಡರ್ ತಗೊಂಡಿದಂತ ಅವ್ರು ಆರ್ಡರ್ ಕೊಟ್ರಂದ್ರೆ ಒಂದ್ 10 ಕೆಜಿ ಆದ್ರೆ ಅವಾಗನು ಡ್ರೈ ಮಾಡಿ ಕೊಡ್ತೀವಿ ಸರ್.
ಹ್ಮ್. ಹಾ ಹಾ ಹಾ. ಅಂದ್ರೆ ಪ್ರತಿ ಗಿಡಕ್ಕೆ ಸರಾಸರಿ ಎಷ್ಟು ಇಳುವರಿ ಬರ್ತದೆ? ಎಷ್ಟು ದಿನಕ್ಕೊಂದ್ಸಲ ನೀವು ಹರಿತೀರಿ?
ಡೈಲಿ ಹೇಳ್ತೀವಿ ಸರ್.
ಹಾ
ಡೈಲಿ ಹೇಳ್ತೀವಿ. ಅದೇನಂದ್ರೆ ಸರ್, ಮೊದಲನೇ ವರ್ಷದಾಗ ಮಿನಿಮಮ್ ಅಂದ್ರೆ 6ರಿಂದ 7 ಕೆಜಿ ಬರ್ತದೆ ಸರ್ ಒಂದ್ ಗಿಡಕ್ಕ.
ಹಾ.
ಎರಡನೇ ವರ್ಷ ಅಥವಾ ಮೂರನೇ ವರ್ಷದಿಂದ ಆದ್ರೆ 10 ಕೆಜಿ ವರೆಗೆ ಕೊಡ್ತದೆ ಸರ್ ಒಂದ್ ಗಿಡ ಸರ್.
ಒಂದು ಗಿಡ. ಹ್ಮ್ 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 ಹ್ಮ್.
ಸರಾಸರಿ 10 ಕೆಜಿ ವರೆಗೆ ಬರ್ತದೆ ಸರ್.
ಹೇಗೆ ಇದನ್ನ ತಾವೇ ಹರಿತೀರಾ ಅಥವಾ ಏನು ಲೇಬರ್ ಹಚ್ಕೊಂಡು ಮಾಡ್ತೀರಾ? ಹೇಗೆ ಪ್ಯಾಕಿಂಗ್ ಮಾಡೋದು ಹೇಗೆ?
ಇದೇನಿಲ್ಲ ಸರ್, ಅರೇದೇನು ನಾವೇ ಹರಿತೀವಿ ಸರ್.
ಹಾ.
ಒಂದು ಇಬ್ರಾದ್ರೆ ಒಂದು ಕ್ವಿಂಟಲ್ ಹರಿಬೋದು ಸರ್ ಇಬ್ರು ಆದ್ರೆ.
ಹೌದು, ಗಿಡಗಳು ದೊಡ್ಡವು ಇರ್ತವೆ, ಕಾಯಿಗಳು ಅಲ್ಲಲ್ಲಿರ್ತವೆ, ಅದನ್ನು ನಾವು ಹರಿಬಹುದು.
ಹರಿಬೋದು ಸರ್, ಅರಿಯೋದೇನು ಸಮಸ್ಯೆ ಇಲ್ಲ ಸರ್.
ಹ್ಮ್ ಹ್ಮ್.
50 ಗ್ರಾಮ್ಲಿಂದ ಹಿಡಿದು 100 ಗ್ರಾಮ್ವರೆಗೆ ಬರ್ತದೆ ಸರ್ ಒಂದ್ ಕಾಯಿ.
ಒಂದು ಕಾಯಿ. ಹಾ.
ಮಿನಿಮಮ್ ಅಂದ್ರೆ 50 ಗ್ರಾಮ್ಲಿಂದ ಹಿಡಿದು 80 ಗ್ರಾಮು 100 ಗ್ರಾಮ್ವರೆಗೆ ಬರ್ತದೆ.
ಈಗ ತಾವು ಕಟ್ ಮಾಡಿದ ಮೇಲೆ ನೇರವಾಗಿ ಈಗ ಒಂದು ಪೇಪರ್ ಹಾಕಿ ಟ್ರೇದಲ್ಲಿ ಹಾಕಿಬಿಡ್ತಾರೆ ಹೇಗೆ, ಅಥವಾ ಪ್ಯಾಕಿಂಗ್ ಅಥವಾ ಬೇರೆ ರೀತಿಯಿಂದ ಮಾಡ್ತಾರೆ ಹೇಗೆ?
ಇಲ್ಲ ಸರ್, ಕೆಳಗೊಂದು ಪೇಪರ್ ಹಾಕ್ತೀವಿ, ಸೈಡನ್ನು ಪೇಪರ್ ಹಾಕಿ ಹಣ್ಣು ಹಾಕಿ ಪ್ಯಾಕ್ ಮಾಡಿ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹೇಗೆ ಮಾರುಕಟ್ಟೆ ಲೋಕಲ್ ಆಗಿ ನಡೀತದ ಅಥವಾ ಬೇರೆ ಭಾಗದಲ್ಲಿ ಏನಾದ್ರು ಬೇರೆ ಕಡೆ ಕಳಿಸ್ತೀರಾ ಹೇಗೆ?
ಇಲ್ಲಿ ಬೇರೆ ಕಡೆ ಏನ್ ಕಳಿಸಿಲ್ಲ ಸರ್, ಇಲ್ಲೇ ನಮ್ ರಾಯಚೂರೇ ಚೆನ್ನಾಗಿದೆ ಸರ್, ಇಲ್ಲೇ ಹೋಗ್ತಾ ಇದೆ ಸರ್.
ಹಾ.
ಹಂಗೆ
ಹೇಗೆ ನಡೀತಿದೆ ಪ್ರತಿ ಕೆಜಿಗೆ
ಕೆಜಿಗೆ ಈಗ 60 ರೂಪಾಯಿಲಿಂದ 100 ರೂಪಾಯಿವರೆಗೆ ನಡೆದ ಸರ್.
ನಿಮ್ಮ ಹೋಲ್ಸೇಲ್?
ಹೋಲ್ಸೇಲ್ 60 ರೂಪಾಯಿಲಿಂದ ಸರ್.
ಹಾ,
60 ರೂಪಾಯಿಲಿಂದ ಕೊಡಕತ್ತೀವಿ.
ಅಂದ್ರೆ ಮಾರುಕಟ್ಟೆ ಸಮಸ್ಯೆ ನಿಮ್ಗೇನು ಆಗಿಲ್ಲ ಅಂತದ್ದು?
ಇನ್ನ ಆಗಿಲ್ಲ ಸರ್, ಮಾರ್ಕೆಟ್ ಸಮಸ್ಯೆ ಆಗಿಲ್ಲ.
ಅಂದ್ರೆ ಖಾಯಂ ಖರೀದಿ ಮಾಡೋರು ಇದಾರಾ?
ಕಾಯಂ ಖರೀದಿ ಮಾಡಿದವರೇ ಅದಾರ ಸರ್.
ಹಾ, ನೀವು ಹೋಗಿ ಅವ್ರಿಗೆ ಕೊಟ್ಬಿಡ್ತೀರಿ?
ಒಬ್ರಿಗೆ ಕೊಡೋದು ಸರ್, ಒಬ್ರಿಗೆ ಕೊಡ್ತೀವಿ ಸರ್ ನಾವು, ಬೇರೆಯವ್ರಿಗೆ ಕೊಡಲ್ಲ.
ಹಾ,
ಡೈಲಿ ಅವ್ರಿಗೆ ಕೊಡ್ತೀವಿ.
ಕೊಟ್ಬಿಡ್ತೀರಿ. ಮತ್ತು ವಾರಕ್ಕೊಂದ್ಸಲ ಪೇಮೆಂಟ್ ಆಗ್ತದ ಅಥವಾ ನೇರವಾಗಿ ಯಾವತ್ತೂ ಅವತ್ತೇ?
ವಾರಕ್ಕೊಂದ್ಸಲ ಪೇಮೆಂಟ್ ಆಗ್ತದೆ ಸರ್.
ಪ್ರತಿ ವಾರಕ್ಕೆ ಒಂದ್ಸಲ ಲೆಕ್ಕ ಮಾಡಿ ಕೊಡ್ತಾರೆ.
ಹಾ, ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಸೀಸನ್ ಅಲ್ಲಿ ಅಥವಾ ಈಗ ಚಲೋ ಇಳುವರಿ ಬಂತಪ್ಪ ಅಂತಂದ್ರೆ ತಾವು ಹೇಳಿದ್ರಿ ನಾವು ಒಣಗಿಸ್ತೀವಿ ಅಂತನೂ ವಿಚಾರ ಹೇಳಿದ್ರಿ. ಹೇಗೆ ಒಣಗಿದ ಒಂದು ಅಂಜೂರಕ್ಕೂ ಮತ್ತೆ ಈಗ ನೇರವಾಗಿ ಹಣ್ಣಿದ್ದಂತಹ ಅಂಜೂರಕ್ಕೂ ಏನು ವ್ಯತ್ಯಾಸ ಇದೆ?
ಹೌದು,
ರೇಟ್ಗಳಲ್ಲಿ ಆಗಿರ್ಬೋದು, ಗುಣಮಟ್ಟದಲ್ಲಿ, ಟೇಸ್ಟ್ ಅಲ್ಲಿ?
ಟೇಸ್ಟ್ ಚೆನ್ನಾಗಿ ಬರುತ್ತೆ ಸರ್. ಅದೇನಂದ್ರೆ ಸರ್, ಒಣಗಿಸಿದ್ದು ನಮ್ಗೆ ರೇಟ್ ಜಾಸ್ತಿ ಬರ್ತದೆ ಸರ್.
ಹ್ಮ್
1 ಕೆಜಿ 1000 ರೂಪಾಯಿವರೆಗೆ ಮಾರತ್ತೆ.
ಹ್ಮ್ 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 ಹ್ಮ್. ಅಂದ್ರೆ ಅದಕ್ಕೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಆಗ್ತದೆ, ಅದನ್ನ ಸ್ವಲ್ಪ ನ್ಯೂಟ್ರಿಷನ್ ಜಾಸ್ತಿ ಇರ್ತದೆ.
ಜಾಸ್ತಿ ಆಗ್ತದೆ. ಅಂದ್ರೆ ಏನಂದ್ರೆ ಸರ್, 6 ಕೆಜಿಗೆ 1 ಕೆಜಿ ಆಗ್ತದೆ ಸರ್.
ಅದು 6 ಕೆಜಿ ಹಸೆಕಾಯಿತಪ್ಪ ಅಂದ್ರೆ ಒಣಗಿಸಿದ ಮೇಲೆ 1 ಕೆಜಿ ಆಗುತ್ತೆ.
1 ಕೆಜಿ ಆಗುತ್ತಾ, ಅದರಲ್ಲಿ 1 ಕೆಜಿ ಅಷ್ಟು ಡ್ಯಾಮೇಜ್ನು ಆಗ್ತದೆ. ಅದರಲ್ಲಿ ಗ್ರೇಡಿಂಗ್ ಮಾಡಿದಾಗ ಯಾವ್ದಾದ್ರು ಸ್ವಲ್ಪ ಚೆನ್ನಾಗಿದ್ದಿಲ್ಲ ಅಂದ್ರೆ ಅದನ್ನು ತೆಗಿಬೇಕು.
ಹಾ. ಹ್ಮ್.
ಒಟ್ಟು 6-7 ಕೆಜಿ ತನ ಆಗ್ತದೆ ಸರ್ 1 ಕೆಜಿ ಮಾಡ್ಬೇಕಂದ್ರೆ.
ಹಾ ಹಾ. ನೀವು ಒಣಗಿಸಿ ಮಾರಿದ್ದೀರಾ?
ಮಾರಿ ಸರ್, ಒಣಗಿಸಿನೂ ಮಾರಿ.
ಹ್ಮ್ ಹ್ಮ್ ಹ್ಮ್. ಒಣಗಿಸೋದು ನಮ್ಮ ಭಾಗದಲ್ಲಿ ಡಿಮ್ಯಾಂಡ್ ಇದೆ.
ನಮ್ಮ ಭಾಗದಲ್ಲಿ ನಾವು ಹೆಂಗಂದ್ರೆ ಸರ್, ಸಾವಯವ ಬೆಳಿತೀವಲ್ಲ, ಹಂಗಾಗಿ ಕೆಲವೊಬ್ಬರಿಗೆ ಗೊತ್ತು ಸರ್ ಇದು ಚೆನ್ನಾಗಿರುತ್ತೆ.
ಹೌದು.
ಆಮೇಲೆ ಇದನ್ನ ಏನಂದ್ರೆ ನಾವು ಪಾಕಕ್ಕೆ ಹಾಕಲ್ಲ ಸರ್,
ಹ್ಮ್.
ಡೈರೆಕ್ಟ್ ಆಗಿ ನ್ಯಾಚುರಲ್ ಆಗಿ ಡ್ರೈ ಮಾಡಿ ಪ್ರೆಸ್ ಮಾಡಿ ಕೊಡ್ತೀವಿ.
ಹೌದು.
ಹಂಗಾಗಿ ಬಹಳಷ್ಟು ಜನ ಲೈಕ್ ಮಾಡ್ತಾರೆ ಇದನ್ನ.
ಹಾ ಹಾ. ಅಂದ್ರೆ ಕೆಲವೊಬ್ಬರಿಗೆ ಏನು ರುಚಿ ಎಂಥದ್ದಪ್ಪ ಅಂತಂದ್ರೆ ಹಸಿ ತಿಂದಾಗ ರುಚಿ ಬೇರೆ ಅನ್ಸುತ್ತೆ, ಡ್ರೈ ಮಾಡಿದ್ರಪ್ಪ ಅಂದ್ರೆ ಸ್ವಲ್ಪ ಸಪ್ಪಗಿತ್ತಪ್ಪ ಅಂದ್ರೆ ರುಚಿ ಇಲ್ಲ ಅಂದ್ಬಿಡ್ತಾರೆ ನಮ್ಮ ಜನ.
ಅದೇನಂದ್ರೆ ಪಾಕಕ್ಕೆ ಹಾಕಿದ್ ಮಾರ್ಕೆಟ್ ಅಲ್ಲಿ ಇರೋದೇನ್ ಸರ್, ಅದು 2000 2500ವರೆಗೂ ಅದ.
ಹಾ
ಇದು ನಮ್ಮಲ್ಲಿ 1000 ರೂಪಾಯಿಗೆ ಸಿಗ್ತದಲ್ಲ ಸರ್ ಇದು.
ಹಾ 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 ಹಾ.
ಲೈಕ್ ಮಾಡ್ತಾರೆ ಸರ್ ಬಹಳಷ್ಟು ಜನ.
ಹೌದು. ಹೇಗೆ ನಿಮ್ಮ ಈಗ ನೀವು ಹಣ್ಣು ಮಾಡಿದ್ದಾಗಿರ್ಬೋದು, ಜೊತೆಗೆ ಒಣಸಿದ ಅಂಜೂರ ಆಗಿರ್ಬೋದು, ಬ್ರ್ಯಾಂಡ್ ನೀವೇ ಮಾಡ್ಕೊಂಡಿರಾ ಅಥವಾ ಏನೋ ಡಬ್ಬದಲ್ಲಿ ನ್ಯಾಚುರಲ್ ಆಗಿ ನಾವು ಮಾಮೂಲಾಗಿ ಮಾರದಂಗೆ ಮಾರ್ತೀರಾ ಹೇಗೆ?
ನ್ಯಾಚುರಲ್ ಆಗಿ ನಾವು ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ಒಂದು ಹಾಫ್ ಕೆಜಿ ಪ್ಯಾಕ್ ಮಾಡಿ ಕೊಟ್ಬಿಡ್ತೀವಿ.
ಹಾ, ಅಂದ್ರೆ ಅರ್ಧ ಕೆಜಿ ಡಬ್ಬ, 1 ಕೆಜಿ ಡಬ್ಬ ಈ ಥರ ಏನೋ ಹಾಕಿದ್ದೀರಾ?
ಅರ್ಧ ಅರ್ಧ ಕೆಜಿ ಮಾಡಿ ಸರ್.
ಹಾ, ಅರ್ಧ ಅರ್ಧ ಕೆಜಿ ಡಬ್ಬ ಒಣಗಿದ್ದು.
ಅರ್ಧ ಕೆಜಿ ಮಾಡಿ, 1 ಕೆಜಿ.
ಹ್ಮ್. ಒಣಗಿದ್ದು ಹೆಂಗೆ ಮಾಡ್ತೀರಿ?
ಒಣಗಿದ್ದು ಇಲ್ಲೇ ನಾವು ಯಾರನ್ನ ಬೇಕಂದ್ರೆ ಮಾಡಿ ಕೊಡ್ತೀವಿ ಸರ್, ಇಲ್ಲಂದ್ರೆ ಫ್ರಿಜ್ ಅಲ್ಲಿ ಸ್ಟೋರೇಜ್ ಮಾಡಿ ಇಟ್ಬಿಡ್ತೀವಿ.
ಹ್ಮ್. ಅದನ್ನ ಕೆಡಂಗಿಲ್ಲ,
ಕೆಡಲ್ಲ ಸರ್, ಅದು 6 ತಿಂಗಳವರೆಗೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಆಮೇಲೆ ಅಂದ್ರೆ ಸ್ವಲ್ಪ ಬ್ಲಾಕ್ ಹಾಕ್ಯಂತ ಹೋಗ್ತದೆ ಸರ್. ನಮ್ಮ ಹಳೆ ಹುಂಚೆಹಣ್ಣು ಹಳೇದಾದ್ಮೇಲೆ ಕಲರ್ ಹೆಂಗೆ ಆಗ್ತದೆ, ಬ್ಲಾಕ್ ಹಾಕ್ಯಂತ ಹೋಗ್ತದ,
ಹೌದು, ಕರ್ರಗಾತ ಹೋಗ್ತದೆ. ಹಾ,
ಹಂಗೆ ಕಪ್ಪಾಗ್ತದೆ ಸರ್. ಮೊದಲು ಏನಂದ್ರೆ ಕೆಂಪು ಇರ್ತದ, ಕಲರ್ ಚೇಂಜ್ ಆಗ್ತದೆ.
ಹೌದು. ಈಗ ಮಲ್ಲಿಕಾರ್ಜುನರು ತಾವು ಪೂನಾ ವೆರೈಟಿನ ಹಾಕಿರಿ, ಅದ್ರ ಜೊತೆಗೆ ಇದು ನಾವು ಟರ್ಕಿನೂ ಹಾಕಿರಿ, ಜೊತೆಗೆ ಬೇರೆ ತಳಿನೂ ಹಾಕಿರಿ. ನಮ್ಮ ಭಾಗಕ್ಕೆ ಸೂಕ್ತವಾದಂತು ಅಂತಂದ್ರೆ ಒಳ್ಳೆ ಇಳುವರಿಯನ್ನು ಕೊಡುವಂಥದ್ದು, ಕಾಯಿಗಳ ಗಾತ್ರ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಯಾವ ಚಲೋ ಅಂತ ಹೇಳ್ತೀರಿ?
ನಮ್ ವಾತಾವರಣದ ನೋಡಿ ಸರ್, ಇದೇ ಡಯಾನ ವೆರೈಟಿನೂ ಚಲೋ ಅನಿಸ್ತದ ನಮ್ಗೆ.
ಅಂದ್ರೆ ಕಾಯಿಗಳ ಗಾತ್ರ ಚೆನ್ನಾಗಿರ್ತದ?
ಕಾಯಿಗಳ ಗಾತ್ರ ಚೆನ್ನಾಗಿ ಬರ್ತದ. ಇದು ಹೆಂಗ ಸರ್, ಮಾರ್ಕೆಟ್ ನಲ್ಲಿ ಮಾಲ್ ಹೋಗಿಲ್ಲ ಅಂದ್ರೂ ನಾವು ಡ್ರೈ ಮಾಡಕ ಆಪ್ಷನ್ಸ್ ಅದ.
ಹ್ಮ್.
ಅದು ಬೇರೆ ಹಣ್ಣಾದ್ರೆ ಇಲ್ಲ ಸರ್, ಡ್ರೈ ಮಾಡಕ್ ಚಾನ್ಸ್ ಇಲ್ಲ ಅವು.
ಈಗ ಕೆಲವೊಬ್ಬರು ರೈತ ಬಾಂಧವರು ಏನ್ ಮಾಡ್ಬಿಟ್ಟಿರ್ತಾರೆ, ಈಗ ಸಾಕಷ್ಟು ನಾವು ಮಾನವಿಯಲ್ಲಿ ನೋಡಿದ್ವಿ, ರಾಯಚೂರಲ್ಲಿ ನೋಡಿದ್ವಿ, ಅಲ್ಲಿ ರೈತ ಬಾಂಧವರು ಒಂದು ಹೊಸ ಪ್ರಯೋಗಕ್ಕೆ ಮಾಡ್ಬಿಡ್ತಾರೆ, ಮಾರುಕಟ್ಟೆ ಸಿಗ್ಲಿಲ್ಲಪ್ಪ ಅಂತಂದ್ರೆ ಹತಾಶೆ ಕೊಟ್ಟು ಮತ್ತೆ ತೋಟವನ್ನ ಕೆಡಿಸ್ಬಿಡ್ತಾರೆ. ತಾವು ಸುಮಾರು 8 ವರ್ಷಗಳಿಂದ ಮಾಡ್ಕೊಂಡ್ ಬಂದಿರಿ, ಇದ್ರಲ್ಲೇನು ನಿಮ್ಗೆ ನಷ್ಟ ಆಗಿಲ್ಲ?
ಅಷ್ಟೇನಾಗಿಲ್ಲ ಸರ್ ನಮ್ಗೆ.
ಅಂತಂದ್ರೆ ನಾವು ಮಾರುಕಟ್ಟೆನ ಹುಡುಕ್ಬೇಕು, ಅದ್ರಾಗ ನೀವು ಹೇಳಿದ ಹಾಗೆ ಕಾಯಿ ಉಳಿತಪ್ಪ ಅಂತಂದ್ರೆ ಒಣಗಿಸುವಂಥದ್ದು, ಅದನ್ನ ಪುಡಿ ಮಾಡುವಂಥದ್ದು, ಬೇರೆ ಬೇರೆ ರೀತಿಯಿಂದ ನಾವು ಬಳಸ್ಕೊಳ್ಳೋಕೆ ನಾವು ರೆಡಿ ಇರ್ಬೇಕು.
ರೆಡಿ ಇರ್ಬೇಕು ಸರ್, ರೆಡಿ ಇರ್ಬೇಕು. ಮಾರ್ಕೆಟ್ ಇವತ್ತು ಹೋಗಿಲ್ಲಪ್ಪ ಅಂದ್ರೂ ನಾವು ಅದನ್ನ ಡ್ರೈ ಮಾಡ್ಕೊಂಡು ಸ್ಟಾಕ್ ಮಾಡ್ಕೊಂಡು ಯಾವಾಗಾದ್ರೂ ಮಾರ್ಕಿಬೋದು. ಇದು ಬೇರೆ ಹಣ್ಣು ಇಲ್ಲ.
ಹೌದು, ಮತ್ತೆ ವೇಸ್ಟ್ ಆಗೋಗ್ತದೆ. ಉದಾಹರಣೆಗೆ ನಾವು ಪಪಾಯ ತಗೊಳ್ರಿ, ಟೊಮಾಟೊ ತಗೊಳ್ರಿ, ಇವು ಏನಪ್ಪಾ ಅಂತಂದ್ರೆ ಮಾವಿನ ಹಣ್ಣು, ಇವು ನಾವು ಜಾಸ್ತಿ ದಿನ ಇಟ್ಕೊಳ್ರಪ್ಪ ಅಂತಂದ್ರೆ ಮರುದಿನನೇ ತನ್ನ ವ್ಯಾಲ್ಯೂ ಕಳ್ಕೊಂಡ್ಬಿಡ್ತದೆ.
ಕಳ್ತದೆ ಸರ್.
ಈಗ ಮಲ್ಲಿಕಾರ್ಜುನ್ ಅವರು, ಈಗ ಬಳ್ಳಾರಿ ಭಾಗದಲ್ಲಿ ಸಾಕಷ್ಟು ರೈತ ಬಾಂಧವರು ಇದನ್ನ ಬೆಳೀತಾರೆ, ಅವರು ಬೇರೆ ಬೇರೆ ನಗರಗಳಲ್ಲೂ ಕೂಡ ಸಪ್ಲೈ ಮಾಡ್ತಾರೆ. ಅಲ್ಲಿನ ಇಳುವರಿ ಮತ್ತೆ ತಮ್ಮ ಇಳುವರಿ, ತಾವಲ್ಲಿ ಹೋಗಿ ಏನಾದ್ರು ವಿಚಾರ ಮಾಹಿತಿ ತಗೊಂಡ್ ಬಂದ್ರ, ಅಥವಾ ಇಲ್ಲಿ ನೀವು ಬೆಳೆದದಕ್ಕೆ ಏನು ವ್ಯತ್ಯಾಸ ಇದೆ ವಾತಾವರಣಕ್ಕೆ?
ಅಲ್ಲಿನೂ ಕುರುಗೋಡ್ ಹತ್ರ ಒಂದ್ಸಲ ಹೋಗಿದ್ವಿ ಸರ್. ಅಲ್ಲಿ ಏನಂದ್ರೆ ಅವರು ಇದು ಮಾಡ್ತಾರ ಸರ್, ಜಾಮ್ ಮಾಡಿರ್ತಾರ, ಏನೇನೋ ಮಾಡ್ತಾರ ಸರ್, ರೋಲ್ ಮಾಡ್ತಾರ, ಜಾಮ್.
ಬಾರ್ ಮಾಡ್ತಾರೆ, ರೋಲ್ ಮಾಡ್ತಾರೆ, ಬಾರು, ರೋಲು, ಜಾಮು, ಜೆಲ್ಲಿ ಅವೆಲ್ಲ ಮಾಡ್ತಾರೆ.
ಮಾಡ್ತಾರ ಮಾಡ್ತಾರ
ಜೊತೆಗೆ ಈಗ ನಮ್ಮ ಬೇಕರಿಯಲ್ಲಿ ಪುಡಿನೂ ಕೂಡ ಮಾಡ್ತಾರೆ, ಅಂಜೂರ ಪುಡಿ.
ಮಾಡ್ತಾರ ಸರ್, ಮಾಡ್ಯಾರ. ನಾವ್ ಅವ್ ಯಾರು ಮಾಡಿಲ್ಲ ಸರ್, ಏನೇ ಡ್ರೈ ಒಂದೇ ಮಾಡೀವಿ
ಹೌದು.
ಅಷ್ಟೇ ಮಾಡಿ ಸರ್.
ಹೇಗೆ ಈ ವರ್ಷದಿಂದ ವರ್ಷಕ್ಕೆ ನಿಮ್ಮನ್ನು ನೋಡಿ ರೈತ ಬಾಂಧವರು ಅಂಜೂರವನ್ನ ಬೆಳಿಬೇಕು, ಏನಾದ್ರು ಮಾಹಿತಿ ನಿಮ್ಮನ್ನು ನೋಡ್ಕೊಂಡು ಏನಾದ್ರು ರೈತ ಬಾಂಧವರು 1 ಎಕರೆ 2 ಎಕರೆ ಹಾಕೊಂಡಿದ್ದಾರ?
ಹಾಕ್ಯಾರ ಸರ್, ಬಹಳಷ್ಟು ಜನ ಹಾಕ್ಯಾರ ಸರ್ ನಮ್ಮಲ್ಲಿ. ಹಂಗಾಗಿ ಇಲ್ಲಿ ಲೋಕಲೇ ಮಾರ್ಕೊಂಡ್ಬಿಡ್ತಾರ ಸರ್ ಅಲ್ಲಲ್ಲಿ. ಈಗ ನಮ್ಮ ಶಕ್ತಿನಗರ ಅದಲ್ಲ ಸರ್.
ಹೌದು, ಇಲ್ಲ ಕಂಪನಿಗಳಿದಾವೆ.
ಕಂಪನಿಗಳಲ್ಲಿ ಹೋಗಿ 100 ರೂಪಾಯಿ ಕೆಜಿ, 80 ರೂಪಾಯಿ ಕೆಜಿ ಹೋಗಿ ಅಲ್ಲೇ ಡೈಲಿ 20-30 ಕೆಜಿ ಹೋಗ್ತಾವ ಸರ್, ಹೋಗಿ ಮಾರ್ಕೊಂಡ್ ಬಂದ್ಬಿಡ್ತಾರ.
ಹೌದು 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 ಹೌದು. ಈಗ ನಿಮಗೆ ಅನುಕೂಲ ಇದೆ, ನಿಮ್ಮದು ಖಾಯಂ ಪರ್ಚೇಸ್ ಮಾಡೋರು ಇರೋದ್ರಿಂದ. ಜೊತೆಗೆ ಈಗ ಖುಲ್ಲ ಮಾರ್ತಾರಲ್ಲ ಹೆಣ್ಮಕ್ಳು, ಪುಟ್ಟಿ ತಗೊಂಡು ಮಾರೋರು ಅಥವಾ ಬಂಡಿ ತಗೊಂಡು ದಬ್ಬೋರು, ಅಂಥವ್ರು ನಿಮ್ಮಲ್ಲಿ ತಗೊಂತಾರ?
ಅಂತವ್ರಿಗೆ ಯಾರು ಬಂದಿಲ್ಲ, ತಗೊಂಡಿಲ್ಲ ಸರ್ ಅವರು. ನಾವು ಡೈರೆಕ್ಟ್ ಮಾರ್ಕೆಟ್ಗೆ ಕಳಿಸಿವಿ ಸರ್. ಯಾಕಂದ್ರೆ ಅವ್ರಿಗೆ ಏನಾಗ್ತದೆ ಸರ್, ಒಂದಿನ ಲಾಸ್ ಆಗ್ಬಿಡ್ತಾರ, ಮರುದಿನ ಬರಲ್ಲ.
ಬರೋದಿಲ್ಲ. ಹೌದು.
ಹಂಗಾಗಿ ಅದು ಆಪ್ಷನ್ಸ್ ಹೆಂಗಿರ್ತದೆ ಸರ್, ಅವ್ರು ಮಾರ್ಕೆಟ್ ನಲ್ಲಿ ತಗೊಂಡ್ ಬಂದ್ರೆ ಅವ್ರಿಗೆ ಮಾರಿದ ಮೇಲೆ ಅವ್ರಿಗೆ ದುಡ್ಡು ಕಟ್ತಾರ ಅವ್ರು.
ಮಾರಿದ ಮೇಲೆ ದುಡ್ಡು ಕಟ್ತಾವ. ಈಗ ನಾವು ಈಗ ಅಡ್ವಾನ್ಸ್ ತಗೊಂಡು ನಾವು ಕೊಡ್ತೀವಿ ಅವರಿಗೆ.
ಹಾ,
ಉದ್ರಿ ಅವರ ನಡೆಯೋದಿಲ್ಲ. ಈಗ ತಗೊಂಡವ್ರು ಲಾಸ್ ಹತ್ರಪ್ಪ ಅಂತಂದ್ರೆ ಲಾಸ್ ಆಗಿದೆ ಅನ್ನೋ ದುಡ್ಡಿಲ್ಲ ಅಂತಂದ್ರೆ ರೈತರಿಗೆ ಕಷ್ಟ ಆಗ್ತದೆ.
ರೈತರ ಕಷ್ಟ ಆಗ್ತದೆ.
ಹಾ ಹಾ ಹಾ
ಹಂಗಾಗಿ ನಾವು ಇಲ್ಲಿ ಯಾರಿಗ್ ಕೊಟ್ಟಿಲ್ಲ ಸರ್, ಡೈರೆಕ್ಟ್ ಅಲ್ಲೇ ಅವ್ರಿಗೆ ಕೊಡ್ತೀವಿ. ಅವ್ರ ಕಡೆಯಿಂದ ಅವ್ರು ತಗೊಂಡ್ ಮಾರ್ಕೊಂತಾರೆ.
ಮಲ್ಲಿಕಾರ್ಜುನ ಅವರು, ಈಗ ಅಂಜೂರ್ ಹಾಕಕ್ಕಿಂತ ಮುಂಚೆ ಏನ್ ಹಾಕ್ತಿದ್ರಿ ಈ ಒಂದು ಅಂಜೂರ ಬೆಳೆಕ್ಕಿಂತ ಮುಂಚೆ?
ಮೊದಲು ಸರ್ ನಾವು ಔಷಧಿ ಬೆಳೆನೂ ಬೆಳೆದಿದ್ವಿ ಸರ್. ಮಹಾಗನಿ ಬೇರ್ ಅಂತ ಬೆಳೆದ್ವಿ. ಅದಾದ ನಂತರ ಮತ್ತೆ ದಾಳಿಂಬೆ ಮಾಡಿದ್ವಿ ಸರ್.
ಹಾ.
ದಾಳಿಂಬೆ ಒಂದು 4 ಎಕರೆ ಮಾಡಿದ್ವಿ ಸರ್. ಅದು ಚೆನ್ನಾಗಿ ಬಂತ್ ಸರ್. ನಮ್ಗೆ ಏನಂದ್ರೆ ಈಗ ಸ್ವಲ್ಪ ನಮ್ಮಲ್ಲಿ ಲೇಬರ್ ಪ್ರಾಬ್ಲಮ್ ಆಗ್ತಾ ಇತ್ತು.
ಹೌದು.
ಮಲ್ಲಿಗೆನೂ ಮಾಡಿದ್ವಿ.
ಹಾ, ಮಲ್ಲಿಗೆ ಹೂವಿನ ಬೇಸಾಯ.
ಮಲ್ಲಿಗೆ ಹೂವಿನ ಬೇಸಾಯ ಮಾಡಿದ್ವಿ, ಅದಕ್ಕೂ ಲೇಬರ್ ಜಾಸ್ತಿ ಬೇಕಾಯ್ತು. ಹಂಗಾಗಿ ಒಂದೊಂದೊಂದೊಂದು ಇದು ನಮ್ಗೆ ಅರೆ ಸಮಸ್ಯೆ ಇಲ್ಲ ಸರ್. ಬೆಳಿಗ್ಗೆ ನಾವು 1 ತಾಸು 2 ತಾಸು ಆದ್ರೆ ಹರ್ಕೊಂಡ್ ಬಿಡ್ತೀವಿ ಅಂತ ಹೇಳಿ ಇದನ್ನ ಮಾಡ್ತೀನಿ ಸರ್.
ಹ್ಮ್ ಹ್ಮ್. ಸರಾಸರಿ ಈಗ ಎಷ್ಟು ಎಕರೆ ಭೂಮಿ ಇದೆ ನಿಮ್ದು ಈಗ ಈ ಅಂಜೂರದ್ದು?
ಸರ್ ನಮ್ಮಲ್ಲಿ ಇರೋದು ಈಗ ಟೋಟಲ್ 2 ಭಾಗ ಸರ್. ನಮ್ ದೊಡ್ಡಪ್ಪ ಅವ್ರದ್ದು, ನಮ್ಮವ್ರದ್ದು, ನಮ್ದು 12 ಎಕರೆ ಸರ್ ಇದು ಭೂಮಿ ಇರೋದು.
ಹ್ಮ್. ಹಾಂ,
ಈಗ 4 4 8 ಎಕರೆ ಅಂಜೂರ ಇದೆ ಸರ್ ಇಲ್ಲಿ.
8 ಎಕರೆ. ಹಾಂ.
8 ಎಕರೆಯಲ್ಲಿ ಈ ವರ್ಷ ಮತ್ತೆ ಒಂದ್ 2 ಎಕರೆ ತೆಗೆದ್ವಿ ಸರ್ ನಮ್ದು.
ಹ್ಮ್.
ಇನ್ನ 2 ಎಕರೆ ಉಳ್ಸ್ಕೊಂಡಿವಿ. ಅದು ಹಳೆ ಗಿಡ ಆಗಿತ್ತು ಸರ್.
ಹ್ಮ್. ಹೌದೌದು. ಹಾಂ.
ಕಾಯಿ ಚಿಕ್ಕದು ಬರ್ತಾ ಇತ್ತು. ಈಗ ಮತ್ತೆ ಹೊಸ ಪ್ಲಾಂಟೇಶನ್ ಮಾಡ್ಬೇಕು ಸರ್ ಮತ್ತೆ ಒಂದ್ 2 ಎಕರೆ.
ಹ್ಮ್ ಹ್ಮ್ ಹ್ಮ್.
ನಮ್ ದೊಡ್ಡಪ್ಪರ್ದು.
ಹೇಳ್ತೀರಿ ಅಂಜೂರು ಬೆಳೆಯುವಂಥ ರೈತ ಬಾಂಧವರಿಗೆ ಈಗ ಒಂದು ಆದಾಯ ಆಗಿರ್ಬೋದು, ಮಾರುಕಟ್ಟೆ ಆಗಿರ್ಬೋದು, ಬೇಸಾಯ ಕ್ರಮಗಳ ಕುರಿತು ನಿಮ್ಮ ಸಲಹೆ?
ರೈತರು ಎಲ್ಲಾರು ಇದನ್ನೇ ಮಾಡಿದ್ರೆ ವರ್ಕೌಟ್ ಆಗಲ್ಲ ಸರ್.
ಹ್ಮ್.
ಮಾರ್ಕೆಟ್ ವ್ಯಾಲ್ಯೂ ಕಳ್ಕಂತದ, ಬೇರೆ ಬೇರೆ ಮಾಡ್ಕೊಂತ ಹೋಗ್ಬೇಕು ಸರ್ ಹೊಸ ಬೆಳೆಗಳು ಏನು.
ಹೌದು, ಒಬ್ರು ಮಾಡಿದ್ರಪ್ಪ ಅಂತ ಅದಕ್ಕೆ ಬಂದ್ಬಿಡೋದು, ಅದನ್ನೇ ಹಾಕೋದು.
ಎಲ್ಲಾರು ಬಂದ್ಬಿಟ್ರೆ ಅದೇನಾಗ್ತದ ಸರ್, ಮಾರ್ಕೆಟ್ ನಲ್ಲಿ ಇವತ್ತಿನ ದಿನ 60 ರೂಪಾಯಿ ಇದ್ದದ್ದು ನಾಳೆ 40 ರೂಪಾಯಿ ಆಗ್ತದೆ. ಹಂಗಾಗಿ ವ್ಯಾಲ್ಯೂ ಕಳ್ಕಂತದ. ಇಲ್ಲ ಮಾಡ್ಬೇಕಮ್ಮಂಗಿತ್ತಂದ್ರೆ ಇದನ್ನ ಡ್ರೈ ಯೂನಿಟ್ ಹಾಕೊಂಡು ಡ್ರೈ ಮಾಡಿ ಚೆನ್ನಾಗಿ ಮಾಡಿದ್ರನು ಲಾಭ ಸರ್, ಇಲ್ಲ ಅಂತಲ್ಲ.
ಹಾ.
ಎಲ್ಲ ಇದನ್ನ ಹಸಿ ಎಣ್ಣೆ ನಾವು ಮಾಡ್ಬೇಕಂತಂದ್ರೆ ಮಾಡ್ಬಾರ್ದು ಸರ್ ರೈತರು.
ಹಾ. ಹೇಗೆ ಕಪ್ಪು ಭೂಮಿ ಚಲೋ ಅಂತೀರಾ ಅಥವಾ ಏನು ಕೆಂಪು ಭೂಮಿ ಚಲೋ ಅಂತೀರಿ? ಚಲೋ ಇಳುವರಿಗೆ, ಚಲೋ ಹಣ್ಣಿಗೆ?
ಸರ್ ಇದು ಕೆಂಪು ಭೂಮಿಗೆ ಆದ್ರೆ ಚೆನ್ನಾಗಿ ಬರ್ತದೆ ನೋಡಿ ಸರ್.
ಹಾ.
ಕಪ್ಪು ಭೂಮಿಗೆ ಅಂದ್ರೆ ಅದಕ್ಕೆ ಸ್ವಲ್ಪ ರಸ್ಟ್ ಜಾಸ್ತಿ ಬರ್ತದೆ ಸರ್.
ಹಾ.
ಮಳೆ
ನೀರಿನ ವ್ಯವಸ್ಥೆ ಅಂತ ದಿನಾಲು ಬಿಡ್ಬೇಕಾ?
ನೀರ್ ಜಾಸ್ತಿ, ನೀರು ಒಂದಿನ ಬಿಟ್ಟು ಒಂದಿನ ಬೇಕು ಸರ್.
ಬೇಕೇ ಬೇಕು, ಡ್ರಿಪ್ ಬೇಕು. ಮತ್ತೆ ಹರಿ ನೀರು ಬಿಡ್ತೀರಾ ಅಥವಾ ನೀವು ಡ್ರಿಪ್ ಮಾಡ್ಕೊಂಡಿರಿ?
ಡ್ರಿಪ್ ಮಾಡಿ ಸರ್, ಒಂದಿನ ಬಿಟ್ಟು ಒಂದಿನ ಬಿಡ್ತೀವಿ.
ಹ್ಮ್.
ಹರಿ ನೀರಾದ್ರೆ 3 ದಿನಕ್ಕೂ ಎಲ್ಲ 4 ದಿನಕ್ಕೆ ಒಂದ್ಸಲ ಬಿಡ್ಬೋದು.
ಹಾ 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 ಹಾ, ನೀರು
ಹರಿ ನೀರಾದ್ರೆ ಏನಾಗ್ತದೆ ಸರ್ ಸಮಸ್ಯೆ, ಕೆಸರಲ್ಲಿ ಹೊಡೆದು ಹರಿದು ಭೂಮಿ ಎಲ್ಲ ಗಟ್ಟಿ ಆಗ್ಬಿಡ್ತದೆ,
ಗಟ್ಟಾಗ್ಬಿಡ್ತದ, ಕಸಗಳು ಜಾಸ್ತಿ ಬಂದ್ಬಿಡ್ತಾವ.
ಕಸನೂ ಬರ್ತದ. ಆಮೇಲೆ ಎಲ್ಲ ಲೇಬರ್ದು ಸಮಸ್ಯೆ ಆಗ್ತದ, ಕಸ ತೆಗಿಸ್ಬೇಕಾಗ್ತದ.
ಹ್ಮ್ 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 ಹ್ಮ್.
ಇದು ಡ್ರಿಪ್ ಅಲ್ಲಿ ಆದ್ರೆ ಏನ್ ಸಮಸ್ಯೆ ಇರಲ್ಲ.
ಹೌದು, ಮಲ್ಚಿಂಗ್ ಆದ್ರೂ ಕೂಡ ಬಹಳ ಇನ್ನೂ ಅನುಕೂಲ ಆಗುತ್ತೆ.
ಮಲ್ಚಿಂಗ್ ಆದ್ರೆ ಏನ್ ಸಮಸ್ಯೆ ಇಲ್ಲ ಸರ್, ಲೇಬರ್ ಬೇಕಿಲ್ಲ.
ಹೌದು ಹೌದು ಹೌದು. ಒಳ್ಳೇದು ಮಲ್ಲಿಕಾರ್ಜುನ ಅವರೇ, ಬಹಳಷ್ಟು ಒಳ್ಳೆ ವಿಚಾರವನ್ನ ಹಂಚ್ಕೊಂಡ್ರಿ ನಮ್ಮ ರೈತ ಬಾಂಧವರಿಗೆ. ರೈತ ಬಾಂಧವರು ಹೊಸ ಪ್ರಯೋಗನ ಮಾಡ್ತಾರೆ, ಮಾಡಿದ್ರಪ್ಪ ಅಂದ್ರೆ ನಿಮ್ಮನ್ನ ನೋಡಿ ಎಲ್ಲರೂ ರೈತ ಬಾಂಧವರು ಅದಕ್ಕೆ ಬರ್ತಾರೆ, ಮಾಡ್ಲಿಲ್ಲಪ್ಪ ಅಂದ್ರೆ ಮರ್ತೇ ಬಿಡ್ತಾರೆ. ಒಂದು ನಮ್ಮ ಇತಿಮಿತಿ, ನಮ್ಮ ಸಾಮರ್ಥ್ಯ, ನಮ್ಮ ಸಂಪನ್ಮೂಲದ ಒಂದು ಲಭ್ಯತೆ ಆಗಿರ್ಬೋದು, ನೀರು, ಭೂಮಿ ಅಂತದ್ದಿದೆ, ಮಾಡಿದರೆ ನನ್ನ ಈ ಒಂದು ಉತ್ಪನ್ನ ಮಾರುಕಟ್ಟೆ ವ್ಯವಸ್ಥೆ ಹೇಗಿದೆ, ಇವೆಲ್ಲವನ್ನ ಗಮನಿಸಿಕೊಂಡು ಹಾಕ್ಬೇಕು ಅನ್ನೋದು ನನ್ನ ವಿಚಾರ.
ಹೌದು ಸರ್, ಕರೆಕ್ಟ್.
ಹ್ಮ್.
ವಿಚಾರ ಮಾಡ್ಬೇಕು ಸರ್, ಮಾರ್ಕೆಟಿಂಗ್ ವಿಚಾರ ಮಾಡ್ಕೊಂಡೇ ಮಾಡ್ಬೇಕು ಯಾವುದೇ ಬೆಳೆ ಆಗ್ಲಿ.
ಒಳ್ಳೇದು ಮಲ್ಲಿಕಾರ್ಜುನ ಅವರೇ, ಬಹಳಷ್ಟು ವಿಚಾರನ ಹಂಚ್ಕೊಂಡ್ರಿ. ನಿಮ್ಮ ಒಂದು ಅಂಜೂರು ಹಣ್ಣಿನ ಬೇಸಾಯ ಮುಂಬರುವ ದಿನಗಳಲ್ಲಿ ಚೆನ್ನಾಗಿ ಇಳುವರಿ ಸಿಗಲಿ, ಜೊತೆಗೆ ಒಳ್ಳೆಯ ಆದಾಯ ಕೂಡ ನಿಮಗೆ ಸಿಗಲಿ. ನಿಮ್ಮ ವಿಚಾರವನ್ನ ನಮ್ಮ ರೈತ ಬಾಂಧವರಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಮಲ್ಲಿಕಾರ್ಜುನ ಅವರೇ. ನಮಸ್ಕಾರ.
ನಮಸ್ಕಾರ ಸರ್.
ರೈತ ಬಾಂಧವರೇ, ಇದುವರೆಗೆ ರಾಯಚೂರು ತಾಲೂಕಿನ ವಡ್ಲೂರು ಗ್ರಾಮದ ಮಲ್ಲಿಕಾರ್ಜುನ ಅವರ ಅಂಜೂರು ಹಣ್ಣಿನ ಬೇಸಾಯದ ಅನುಭವಗಳನ್ನು ಕೇಳಿದಿರಿ.